ದಿನದ ಅರ್ಬಿ ಅಂಕರ ಒಗದು ಹಾಕಿದ್ನೆ. ಹಾಸಿಗೆ ಎಲ್ಲ ದೊಡ್ಡ ದೊಡ್ಡ ಚದಾರ ಬೆಡ್ಶೀಟ್ ಅವನ್ನೆಲ್ಲ ಓದ್ ಹಳ್ಳಕ್ಕೆ ಹೋದ ಒಗದು ಹಾಕೊಂಬಂದು ಬಿಡ್ಬೇಕು. ಮತ್ತು ಅಷ್ಟು ಅಲ್ಲೇ ಒಯ್ದ್ರೆ ಆಗೋದಿಲ್ಲ, ಹೊತ್ತು ಭಾಳ ಆಕತಿ. ತಳ್ಳನು ಅಷ್ಟು ಒಗದು ಹಾಕೇನೆ ಇಲ್ಲಿ ದಪ್ಪ ದಪ್ಪನು ಬಡ ಬಡ ಅಲ್ಲಿ ಒಯ್ದು ಹಳದಾಗ ಒಗದು ಹಾಕೊಂಬಂದ್ವಿ ಅಂದ್ರೆ ಹಸನ್ ಹಾಕವು. ಇನ್ನು ಚದಾರ ಅದು ತೋರ್ಸಿಟ್ಟೈತಿ ಮುಂಜಾನೆ. ಒಂದ್ರ ಚಹಾ ಕುಡ್ದ ಹೊಕ್ಕಿವ ಇವ, ತಂಪೈತಿ. ಒಂದ್ರ ಚಹಾ ಕುಡೋದಂದ್ರೆ ಬರೋದು ಹೊತ್ತಾಕತಿ, ನಿಪ್ಪತ್ಕಿದ್ದಂಗೆ ಆಕತಿ.
ಕಮಲಕ್ಕ ಹೊರೆ ಆತನವ.
ಬಾರ ಪ್ರೇಮಕ್ಕ, ಐತು ಬಿಡ ಯವ್ವ. ಇನ್ನು ಹಳ್ಳಕ್ಕೆ ಹೋಗಿ ಹಾಸಿಗೆ ಒಗದು ಹಾಕೊಂಬರ್ಬೇಕು. ತಳ್ಳನ್ವ ಇದ್ದುವ ಒಂದು ಬೆಡ್ಶೀಟ್ ಅವು, ಒಂದು ನಾಲ್ಕು ಬೆಡ್ಶೀಟ್ ಇದ್ದುವ, ಅವನ್ನ ಇಲ್ಲೇ ಒಗದು ಹಾಕಿದ್ರ ತಂತೆಗಳಕ್ಕೆ ಹಾಕಾಕತ್ ಬಂದಿದ್ ನೋಡುವ. ಇಲ್ಲೇ ಬಸ್ಕೊಂತಾವ ನೀರು ಆರ್ಕೊಂಡ್ಬಿಡ್ತಾವು. ಒಂದಿಟ್ಟು ಗಾಳಿ ಐತಲ್ಲ, ಗಾಳಿಗೆ ಆರ್ತಾವ ಅಂತೇಳಿ ಇಲ್ಲೇ ಹಾಕಕ್ ಬಂದಿದ್ ನೋಡು. ನಿಮ್ದು ಹರೇ ಪ್ರೇಮಕ್ಕ?
ಆಯ್ತು ಬಿಡ ಕಮಲಕ್ಕ, ನಾವು ಮನೆ ತಡಬೇವು ನೋಡು, ಹಸನ್ ಮಾಡಾಕತ್ತಿದ್ವಿ. ಇದು ಬೆನ್ ಸಿಗ್ತತನ ಅಂತೇವ, ತುಪ್ಪ ಅದು ಮಾಡ್ಕೋಬೇಕಲ್ಲ ಇದಕ್ಕೆ ಹಬ್ಬಕ್ಕೆ, ಅದು ತುಪ್ಪ ಬೇಕಾಗಿತ್ತು ಉಂಡಿಗೆ ಅದು, ಅದಕ್ಕೆ ಬೆಣ್ಣೆ ಅದು ಸಿಗ್ತತನ ಅಂತಂದು ಮತ್ತೆ ಕೇಳಾಕ ಬಂದೆ. ನಿಮ್ಮ ಮನ್ಯಾಗ ಹೋದ್ರಿನೇ ಯಾರು ಓಣ್ಲಿಲ್ಲ, ಅದ್ರ ಸಂಬಂಧ ಮತ್ತೆ ಇಲ್ಲೇ ಹಿತ್ತಲ್ದಾಗ ಇರ್ತಾರನ ಬಿಡ ಅಂತ ಬಂದೆ.
ಇಲ್ಲ, ಒಳಗಿರ್ಬೇಕು ಪ್ರೇಮಕ್ಕ, ಒಳಗಿದ್ದಾಳ ಕೇಳಿರಕಿಲ್ಲಕ್ಕಿಗೆ. ಅತ್ತಿಯರು ಜಳಕಕ್ಕೆ ಹೋಗಿದ್ರು. ಅಯ್ಯ, ಮತ್ತು ಈಗೇನು ನಮ್ಮ ಅತ್ತಿಯರ್ನ ಕೇಳಿ ಹೇಳ್ತೇನೆ. ಅವರು ಮತ್ತು ಹಬ್ಬಕ್ಕೆ ಅದು ಉಂಡಿ ಮತ್ತು ನಮ್ಮ ಸಿಗೋರಿಗೆ ಅದು ಮತ್ತು ಅದು ಕಟ್ತಾರ, ಮತ್ತು ಅದಕ್ಕೆ ತುಪ್ಪ ಅದು ಭಾಳ ಬೇಕಲ್ಲ ಯಾಕೆ, ಅದಕ್ಕೆ ಮತ್ತು ಕೇಳ್ತೇನೆ ಚಿಗವ ಇದು ನಮ್ಮ ಅತ್ತಿಯರ್ನ ಕೇಳ್ತೇನೆ. ನೀನು ಸಂಜೆಗೆ ಬಾ ಯಾಕ, ಕೇಳಿ ಏನಿದ್ದದ್ದು ಹೇಳ್ತೇನೆ.
ಅದನ್ನ ಒಟ್ಟು 5 ಕಿಲೋರ ಸಿಕ್ಕಿದ್ರೆ ಆಕಿತ್ತು. ಕೇಳ ಹಂಗಾರೆ, ಸಂಜೆಗೆ ನಮ್ದು ಒಟ್ಟು ಹೊರೆ ಮುಗಿದ್ಮ್ಯಾಗ ಬಂದು ಬೆಟ್ಟೆಗೆ ಹೋಗ್ತೀನಿ, ಒಟ್ಟು ಚಿಗವರಿಗೆ ಹೇಳುವ ಹಂಗಾರೆ.
ಆತಾಳಕ್ಕ, ಹೇಳ್ತೇನೆ.
ಅಲ್ಲೇವ?
ಹ್ಞೂ ಅಕ್ಕ, ಆತು, ಸಂಜೆ ಒಂದು ಬರ್ರಿ, ಏನಿದ್ದಿದ್ದು ಹೇಳಿ ಹೇಳ್ತೇನೆ. ಇಲ್ಲ ತಂದ್ರೆ ನಾನೇ ಬಂದು ಹೇಳೋಕೇನು ತಗೋ.
ಹ್ಞೂ ಆತ.
ನೀಲ ಅದೊಂದು ಪುಟ್ಟಿ ತೊಂಬಾರೇವ ಅರ್ಬಿದು, ಅವನು ಅದೊಂದು ಬಕೆಟ್ ಅಲ್ಲೇ ಒಕ್ಕೊಂಬಂದ್ಬಿಡು, ಮತ್ತೆ ಅಲ್ಲಿ ಮನೆಗೆ ಬರೋದು ಹೊತ್ತಾಕತಿ, ಅದೊಂದು ತೊಂಬಂದ್ಬಿಡುವ. ಗಿರ್ಜಾವ ಬಡ ಬಡ ಬಾರ ಯವ್ವ, ನೀ ಏನು ಎಲ್ಲಿ ಹೊಂಟಿ ಮತ್ತೆ?
ಏ, ಎಲ್ಲಿ ಇಲ್ಲ ಕಮಲಕ್ಕ, ನಾನು ಪುಟ್ಟಿ ಎಲ್ಲ ತೊಯ್ ಅರ್ಬಿ ಎಲ್ಲ ಸಜ್ಜು ಮಾಡಿಟ್ಟೇನಿ ಹಳ್ಳಕ್ಕೆ ಹೋಗಕ್ಕಂತ ಹೇಳಿ. ಅದ್ರ ಸಂಬಂಧ ನೀವು ಬರಾತಿರನಿಲ್ಲ, ನಾಷ್ಟ ಇಷ್ಟ ಮಾಡ್ಯಾರನಿಲ್ಲ ಅಂತ ಮತ್ತೆ ನಿಮ್ಗೆ ಕರ್ಯಾಕ ನಾ ಬಂದೆ.
ಅಥವಾ ನಮ್ದು ನಾಷ್ಟ ಆತು, ಅದು ಇನ್ನೊಂದು ಪುಟ್ಟಿ ಒಳಗೆ ಅರ್ಬಿ ತೋರ್ಸಿಟ್ಟಿದ್ವಿ, ಅದನ್ನ ತೊಂಬ ಅಂತಂದೆ. ನೀಲ ತರಾಕ್ ಹೊಂಟಿದ್ಲು. ನೀನು ಮನೆಗೆ ನಿಕ್ಕಿರಿ ಹಾಕೊಂಡು ಬಂದ್ಬಿಡು, ಅಲ್ಲಿಂದ ರೇನಾ ಹೋಗಬೇಕು, ಹೊರಗೆ ಬಾ ಅಣ್ಣ.
ಪಾರ್ವತಿನೂ ಬರ್ತಾ ಅಂತ ರೇಣೋ ಹೋಗಿ ಹೇಳೇನಿ. ಅದು ಕಲ್ಲವು ಏನು ಮಾಡ್ತತೇನ, ಹೋಗ್ಬರೋಣ ತಡಿಗೆ ಕಮಲಕ್ಕ, ನೀವು ಬರ್ರಿ ಸಾವ್ಕಾಸರ, ಅವ್ರನ್ನ ಹೊಂಡಸ್ತಾನೆ ಅಲ್ಲಿ ಹೋಗಿ.
ಹೋಗಯ್ಯವ ನೀವು ನಾವು ಅಂತಂದು ಹೊಂಡ್ಕೊಂತ ಲೇಟ್ ಆಕತಿ, ಮತ್ತೆ ಯಾರ ಕಲ್ಲು ಹಿಡಿದ್ರಂದ್ರ ಮತ್ತೆ ಅವ್ರು ಒಗಿತನ ನಿಂದ್ರೋದಕತಿ. ಬಡ ಬಡ ಹೋಗಿ ಕರಿ ಹೋಗೋರ್ನ.
ಆತ ಕಮಲಕ್ಕ, ಬಾ ಹಂಗಾರ. ಅಕ್ಕ ಹೋಗೋ ನಡಿಯ.
ಯವ್ವ, ಇದನ್ನ ಇಟ್ಕೊಂಡೆ ನೀಲ್ಲ ಸಬ್ಕಾರದ್ದು?
ಹ್ಞೂ ಅಕ್ಕ, ಇಟ್ಕೊಂಡೆ ನಾಳಕ್ಕ, ಸಬ್ಕಾರ ವಡಿ ಇಟ್ಕೊಂಡೆ ನಾಳ.
ಬಾರ್ ಬಾ ಹಂಗಾರ.
ಇವ್ರು ಗಿರ್ಜಾಕರ್ ಬಂದಂಗತ್ತಲ್ಲಕ್ಕ, ಬರ್ತಾರಂತ ಇಲ್ಲಂತ?
ಏ ಬರ್ತಾ ಅಂತ ಬಾರ್ವ, ನಮ್ಮನ್ನ ಕರ್ಯಾಕಂತ ಬಂದಿದ್ಲ ಆಕಿ. ನೀನು ಕಿಲಿ ಗಿಲಿ ಹಾಕಿ ನಡಿ ಬಾ ಸಾವಕಾಶ, ಬರ್ತೇನೆ ನಾನು ನೀಲನ್ ಕರ್ಕೊಂಡು. ರೇಣವನ್ನ ಪಾರ್ವತಿನ ಕರಿ ಹೊರಗಂತ ಏನಿ, ಮತ್ತೆ ಕಲ್ ಸಿಗುದಿಲ್ಲ ಅವನಿಲ್ಲ, ಮತ್ತೆ ಎಲ್ಲಾರು ಅರ್ಬಿ ಹೋಗಿ ಎಲ್ಲ ಹಾಸಿಗೆ ಪಾಸಿಗೆ ಹೋಗೋದು ಹಾಕುವಾರ ಹಬ್ಬ ಸಂಬಂಧ, ಅದಕ್ಕೆ ಬಾರ್ವ ಬಡ ಬಡ ಅಂತ ಏನಿ, ನೀವು ಬರ್ರಿ ಕಮಲಕ್ಕ ಅಂತಂದ್ಲ, ಬಾರ್ವ ಹೋಗು ನಾವು.
ಚಪ್ಪಲ್ ಹಾಕೊಳ್ಳ ಇಲ್ಲಕ್ಕ, ಹಂಗ ಬರಾತಿ?
ಅವ ನಿನ್ನೆ ಸ್ಟೂಲ್ ಮ್ಯಾಗ ತಿಳಿ ಮುಂದೆ ಕಾಲು ಇದೇ ಆಗ್ಬಿಟ್ಟತದ, ಬಟ್ ಹೊಡೆದಂಗೆ ಆಗೈತದ ಮುಂದಿನ ಉಗುರು. ಅದೇ ಚಪ್ಪಲ್ ಮೆಟ್ಟಾಕ ಬರವಲ್ದು, ಒಲ್ ಬಿಡುವ, ನೀ ಹಾಕೊಂಡಿಲ್ಲ ಚಪ್ಪಲ್?
ಹ್ಞೂ ಅಕ್ಕ, ನಾ ಹಳೆ ಅವ ಇದ್ದು ಅಲ್ಲಕ್ಕ, ಹಾಕೊಂಡೇನಿ.
ನಾ ಬೇಷ್ ಮಾಡಿದಾಳ ಹಂಗಾರ, ಬಾ ಹೋಗು ನಡಿ. ಹಿತ್ಲು ಬಕ್ಲ ಕದ ಹಾಕಿದೆ ಅವ ಹಾಲಿನ ಮ್ಯಾಗ ಬಾಯ್ ಅದು ಮುಚ್ಚಿ ಬಂದಿನಿ ಇಲ್ಲ ನಾನು ಇವ್ನ ಹೆಂಗ ಚದಾರದ ತೋಸಾಕತ್ತೆ, ಹಂಗ ಮರ್ತ ಹಿಂಗ ಹೊಳ್ ಬಂದ್ಬಿಟ್ನೆ ಹೊರಗೆ. ಅತ್ತಿಯರಿಗೆ ಹೇಳಿ ಬಂದಿಯಾ? ನಾನು ಕರೆದ್ ನೀವು ಓಣ್ಲಿಲ್ಲ ಅವ್ರು.
ಏನ ಅಕ್ಕ, ಅತ್ತಿಯರಿಗೆ ಹಿತ್ತಬಕ್ಲನ್ ಕದ ಹಾಕಿನಕ್ಕ, ಹಾಲಿನ ಬಾಯಿ ಮುಚ್ಚ ನೀ ನಮ್ಮ ಕಾಶಿ ಹೊಳ್ಳಿ ಬಾಯಿ ಮುಚ್ಚ ಬಂದ್ನಕ್ಕ.
ಹೇಳಿ ಬಂದೆ ನಾ ಕತ್ತಿಯರಿಗೆ, ಕುಂದಿರ್ತೀನಿ ಅಲ್ವ ನಮ್ಮ ಮನೆ ಮುಂದೆ, ಸೊಕಸ ಹೋಗ್ಬರ್ರಿ, ಮಳಿಗಿಳಿ ಆಗಿರ್ತತಿ ನೋಡು ಜಾಕಿ ಅಂತಂದ್ರಕ್ಕ.
ಹೌದಾವ, ಬೇಷ್ ಆತ್ ನಡಿ ಹಂಗಾರ.
ಅಲ್ಲವಕ್ಕರ್ ಬರೋದಿಲ್ಲ ಅಂತನಕ್ಕ?
ಏನು ಮಾಡ್ತಾಳ ಅನ್ಲವ ಆಕಿ ಗಿರ್ಜಾವ, ಆಕಿ ಏನು ಮಾಡ್ತಾಳ ಬರ್ತೇನೆ ಅಂದಿಲ್ಲಕಿ ಅಂತಂದ್ಲಕ್ಕಿ. ಮೊನ್ನೆ ಹಾಸ್ಗಿ ಇಲ್ಲೇ ಮನೆ ಮುಂದೆ ನಳ ಬಂದಾಗ ತೊಳೆದು ಹಾಕತ್ತಿದ್ಲ ಭಾಳ ಇಲ್ಲ ಕಮಲಕ್ಕ ಬರ್ತಾಳನು, ಬೆಡ್ಶೀಟ್ ಅದಾವು ಇಲ್ಲೇ ಒಗ್ದು ಹಾಕಿದ್ರೆ ಆರ್ತಾವು ಅಂತಂದ್ಲ. ಮತ್ತೇನೋ ಬರಾಕಿಲ್ಲ ಬಿಡಕ್ಕೆ, ಮತ್ತೆ ಹಬ್ಬದ ಏನಾರ ಮನೆಗೆ ಸ್ವಚ್ಛ ಮಾಡೋದು ಆಗಿಲ್ಲಕ್ಕಿ ಇನ್ನು. ನಾವು ಹೋಗೋಣ ನಡ್ರಿ ಹಂಗಾರ.
ನಡಿವಾಕ ಹೋಗುನ್.
ದೌಡಿದ್ರು ಹೊರೆ ಮುಗಿದೆ ಇಲ್ಲ, ಹೋಗೋಣ ಗಿರ್ಜವ.
ಬಾ ಕಮಲಕ್ಕ.
ಬರಾಕತ್ತಾವ ಹಿಂದೆ ಬರಾತಿದ್ಲ, ನನಗ ಬುಟ್ಟಿ ವಜನ ಆತು, ಅದಕ್ಕೆ ಬರ ಬರ ಬಂದೇನೆ.
ಬಾ ವನ್ನಿಲ್ಲ ಹೋಗುನ್. ಹ್ಞೂ ಗಿರ್ಜಕ್ಕ, ನಾಷ್ಟ ಆಗಿರ್ಜಕ್ಕ ನಿಮ್ದು? ನಾಷ್ಟ ಆತ್ ನೋಡುವ. ಇದನ್ನ ಉಪ್ಪಿಟ್ಟು ಮಾಡಿದ್ನೆ, ಒಟ್ಟು ನಿನ್ನಿದು ಸಾರಿತ್ತು ಕಾಸಿಟ್ಟೆ, ರೊಟ್ಟಿ ಮಾಡಿಟ್ಟಿದ್ದು, ರೊಟ್ಟಿ ಉದ್ರಬೇಳೆ ಪಲ್ಯ ಅದು ಮಾಡಿದ್ ನೋಡುವ. ನಿಮ್ದು ಕೆಲಸ ಕಮಲಕ್ಕ ಆತನಲ್ಲ?
ಅಥವಾ ನಮ್ದು ಎಲ್ಲ ಹೊರೆನೂ ಆತು. ಮನೆ ಅಂದು ರೊಟ್ಟಿ ಪಲ್ಯ ಮಾಡಿದ್ವಿ, ಹೊಲಕ್ಕೆ ಹೋಗೋರಿಗೆ ಬುತ್ತಿ ಪಲ್ಯ ಮಾಡಿ ಕಟ್ಟಿ ಮನೆ ಅಂದು ಕೆಲಸ ಮುಗಿಸಿ ಬಾಂಡೆ ಇದ್ವು ಒಂದೆರಡು ಇಬ್ರು ಬಡ ಬಡ ಬಾಂಡೆ ತಿಕ್ಕಿ ತೊಳೆದು ಬಂದ್ವಿ ನೋಡುವ ಆಯ್ತಾಗ.
ಪಾರ್ವತಿ ಯಾಕೆ ಬರ್ಲಿಲ್ಲ ಗಿರ್ಜಕ್ಕ? ಬರ್ತಾ ಅಂತನಿಲ್ಲ ಅಂತ ಕಲವಕ್ಕ ಅದು.
ಅಲ್ಲವ ಅಲ್ಲಿ ಅಂತ ಅದಿಲ್ಲ, ಮೊನ್ನೆ ಒಗದು ಹಾಕ್ಯಾನ್ ಬಿಡು ಗಿರ್ಜಾವ್, ನಾವು ಅಲ್ಲಿ ನೀವು ಹೋಗ್ಬರ್ರಿ ಅಂದ್ಲ. ಪಾರ್ವತಿ ಬರ್ತಾ ಅಂತ ನಿಂತಾಳಲ್ಲಿ, ರೇಣಾವನ್ ಕರಿತೀನಿ ಬಾ ನೀವು ಅಷ್ಟ್ರು ಬರ್ರಿ ಅಂತಂದ್ಲ. ರೇಣಾ ಅವ್ರ ಮನೆ ತಕ ಹೋಗಿ ನಿಂತಾಳ, ಬರ್ರಿ ಹೋಗುನ್. ನಡಿವ ಹಂಗಾರ ಹೋಗುನ್. ಅಯ್ಯೋ ಅಯ್ಯೋ, ಇನ್ನೂ ಮಕ ಮಕ ನೋಡ್ದಾಗದಿಯಲ್ಲ ರೇಣಿ, ನೀನು ಒಗ್ಯಾಕ ಬರ್ತೀಯ ಏನಿಲ್ಲ ನೀನು? ಏನು ಕಣಿ ಕೇಳ್ಕೊತ ನಿಂತ್ಯ? ಬಡ ಬಡ ಹೋಗ ಯವ್ವ, ಬುಟ್ಟಿ ತಂಬ ಹೋಗ, ಅರ್ಬಿದೆ ಹೋಗೋದು ಹಾಕೊಂಬರೋಣ ಅಂತ ಕಮಲಾಕರು ಬಂದ್ರು.
ಏ ಬಂದ್ರಣ? ತಗೊಂಬರ್ತಾರೆ ಬಂದಾರ, ಬರ್ಲಿ ಅವ್ರು. ಏನ್ ಇನ್ನೂ ಮಕ್ಕ ನೋಡ್ಕೊತ ನಿಂತಿಯದಲ್ಲೇ, ಬರ್ತೀನಿ ಇಲ್ಲ ನಾವು ಹೊಕ್ಕಿ ನೋಡು ಅರ್ವಿ ಹೋಗ್ಯಾಕ. ಏ ಯಾರ್ಯಾರು ಅಷ್ಟ ತಂದ್ರ ಅಂತ ನೋಡ್ಕೊತ ನಿಂತು ನೋಡಿ, ನಾನು ಹಂಗ ಬಾಯ್ ತಕೊಂಡ್ ತಗೊಂಬಂದೆ.
ಹೋಗ ಯವ್ವ, ಬಡ ಬಡ ತಂಬ ಹೋಗ. ಅಲ್ಲ ಬರ್ತಾರ ಅನ್ನೋದು ಗೊತ್ತೈತಿ, ಬುಟ್ಟಿ ಹೊರಗೆ ಇಟ್ಕೊಂಡು ಕುಂತಿಲ್ಲ ಸಲ ನೀನು, ಹೋಗ್ ಬಡ ಬಡ.
ತಂದೆ ಕಮಲಕ್ಕ.
ಅಷ್ಟ ಆತ ಕಮಲಕ್ಕ ನಿಮ್ಮದು? ಅಷ್ಟ ಆತ್ ನೋಡ, ನಾಷ್ಟ ಮುಗಿಸ್ಕೊಂಡ ಬಂದ್ವಿ. ಕೇಳಿದ್ನೆ ರೇಣವ್ರ ಮನೆ ತಕ ಹೋದ್ಲು ಪಾರ್ವತಿ ಅಂತಂದ್ರ, ಗಿರ್ಜಾ ಅಂದ್ಲ, ಅದಕ್ಕೆ ಮತ್ತೆ ಇತ್ತಾಗ ಬಂದಿ ನೋಡು ಎಷ್ಟರು ಕೂಡಿ. ನಯ್ಯವ ಮತ್ತೆ ನಾ ಹೊಂಡ ನೀ ಹೊಂಡ ಅಂತೆ ಮತ್ತೆ ಇಲ್ಲೇ ಕುಂತ್ವಿ ಅಂದ್ರೆ ಕಲ್ ಸಿಗುದಿಲ್ಲ ಕಮಲಕ್ಕ. ಅದ್ರ ಸಂಬಂಧ ಬಂದೆ, ನಿಂತು ಬಿಟ್ಟತ್ ನೋಡ ಬುಟ್ಟಿ ತಂಬಲ್ಲಿ ಹೊರಗೆ ಅಂತಂದ್ರೆ ಬರ್ಲಿ ತಡಿ ಅವ್ರು ಕಮಲಕ್ಕರ್ ಇನ್ನು ಅಂತ. ಆಗನ ಅವಸರದಾಗ ಅಲ್ಲಿಕ್ಕೆ ಹೆಣ್ಮಗಳು ಬಡ ಬಡ ಬಾರೆ.
ಇಷ್ಟ ಕುಂಡತ ನೋಡ ಅರಿವಿ.
ಅಯ್ಯೋ ಏನು ಮಾನ್ಗಡೆಗೆ ಎಲ್ಲಿ ನೀನು? ಅಯ್ಯೋ ಮನ್ಯಾನ ಅರ್ಬಿ ಏನು ಜಾಕ ಮಾಡೋದು ಹಂಗ ಬಕೆಟ್ನೆ ತುಂಬಿಡೋದು, ಜಾಕ ಮಾಡೋದು ತುಂಬಿಡೋದು ಇದನ್ನ ಮಾಡಿ ಏನ ಏನು ಹಾಕೊಳಕ ಕರಿ ಬಿಲ್ದಂಗ ಆದ್ಮ್ಯಾಗ ಹೋಗ್ಯಾಕ ಬರ್ತಿದ್ದೆ, ಯಾರಿಗೆ ಗೊತ್ತು ನೋಡ್ ಮತ್ತೆ. ನೀನು ನಾಳೆ ಬಂದ ಹೋಗೋದಕ್ಕಿಂತ ದಾಡೆ ಎಲ್ಲ ನಿನಗೆಲ್ಲ ಚೂ ಕರ್ಬಿ ಸತಿ ಮೊದಲು ಮಾಡಿ ಇಟ್ಕೊಂಡೆ ನೀನ ನೀನ.
ಯವ್ವ ಇವೇನ್ ಬಾಳನ ನಡ್ರಿ ನಡ್ರಿ, ನನಗೂ ಬ್ಯಾಸರ ಆಗ್ಬಿಟ್ಟಿತ್ತ ಜೀವ ಗಮಸ್ಲೇ ಇಲ್ಲ. ಏನು ಒಗದ್ ಹಾಕಿದ್ರ ಏನಾಯ್ತು ಬಿಡತ್ತಾಗ ಅಂತ ಹೇಳಿ ಹಂಗ ಜಕ ಮಾಡೋದು ತುಂಬಿಡುದು ಅಂತಂದು ಇದ್ದು ಮತ್ತೆ ಇನ್ನು ಅರ್ಬಿ ಹಾಕೊಳಕ್ ಇಲ್ದಂಗ ಆದ್ಮೇಲೆ ನನ್ನ ಗಂಡ ಮತ್ತೆ ಒದ್ದು ಹೊರಗೆ ಹಾಕ್ಬಿಡುದು ಅಂತೇಳಿ ಎಲ್ಲ ಬಂದು ನೋಡಿ ಒಗದ್ ಹಾಕೊಂಡ್ರತಂತ ಎಲ್ಲ ತುಂಬ್ಕೊಂಬಂದೀನಿ.
ಇನ್ನೊಂದು ದಿನ ಬಿಟ್ಟಿದ್ದೆ ಅಂದ್ರೆ ನಿಮ್ಮ ಮನೆ ಹತ್ರಕ್ಕೆ ಹೋಗಿದ್ವಿ, ಯಾರಿಗೆ ಗೊತ್ತಾವ ಅರಿಬಿ. ನಡಿ ಅವಕಾರ ತೊಂಬ ತಮ್ಮ, ನೀನು ಹೋಗಿ ಮತ್ತೆ ಅಬಕಾರ ಮರ್ತು ಬಂದ್ಯಾ ಅಂತಂದ ನೀ ನಾಟಕ ಮಾಡ್ಕೊತ ನಿಂತ್ರ ಮತ್ತೆ ಕೊಡೋದಿಲ್ಲ ನಾವು, ನಮ್ಮ ಅರಿಬಿ ಜಗ್ಗದವು. ಹೋಗಿ ಸಬ್ಕಾರ ತರಲಿಲ್ಲ ಅಂದ್ರೆ ಈಗ ನೆನಪು ಮಾಡೇನಿ, ದಾಸ ಮಾಡಿ ಇಟ್ಕೊಂಬಾ.
ಅಂದೇನೇ ಅವ 10 ರೂಪಾಯಿ ಹೊಡಿ ಮುಂಜಾನೆ ಹೋಗಿ ಹೊಸ ತಂದೇನಿ, ನಿಮ್ಮ ಅರಿಬಿ ಒಗಿ ಬರ್ತಾವು ಮತ್ತು ಹೊಸರ ಕಲ್ಲ ಒಂದು ಇಸ್ಕೊಂಡ್ರೆ ಒಂದು ವಡಿದು ಹೊಳ್ ರೊಕ್ಕ ಇಸ್ಕೊಂಡ್ಲೆ ಎಲ್ಲಿದು ತೊಂಬರ್ತೇನೆ ನಾ ತೊಂಬಂದೇನಿ, ನಡ್ರಿ ಹೋಗುಣ.
ಹ್ಞೂ ನಡ್ರಿ ಹಂಗಾರೆ.
ನಡ್ರಿ ಕಮಲಕ್ಕ, ಕೈ ಸೋಕ್ ಕೈಲ ಸೊಕ್ಕೊಂಟು ವಯವ, ನಡ್ರಿ ಹೋಗುಣ. ಬರ್ರಿ ಬರ್ರಿ, ನಾನ ಹೊತ್ತು ಮಾಡಿ ಮತ್ತೆ ನಮ್ಗೆ ಬರ್ರಿ ಅಂತ ನಡಿವಾ ಹೋಗುಣ.
ಯಾರು ಬಿಟ್ಟೈತೆ ನೋಡವ್ನ. ಅಯ್ಯೋ ಯವ್ವ, ನಮ್ಮ ಅರಿವಿ ಹೋಗೋದು ಹಾಕಿದ್ರೆ ಇವತ್ತಿಗೆ ಮುಗಿದಿಲ್ಲ ಬಿಡು ಬಗ್ಗೆನ ಮಾಡೋದು.
ನಡಿ ಕಮಲಕ್ಕ, ಸೌಕಾಸ ನಡಿವಾ, ಜಾರಕೈತಲ್ಲಿ ಮಳೆಯಾಗಿ ರಾಡದಂಗಾಗೈತಿ, ಸೌಕಾಸ ನೋಡಿ ದಾಟು ಮುಂದ.
ಇಲ್ಲ ಸಾವಕಾಶ ದಾಡ್ತೀನಿ, ಏನಿಲ್ಲ ನೋಡ್ಕೊಂಬರ್ವ ನೀನು.
ಅಕ್ಕ.
ಅವ್ವ ಖಾಲಿನ ಐತ್ವ ಯವ್ವ, ಯಾರು ಬಂದಿಲ್ಲ ಇನ್ನು. ನಾವು ಬಳಗಳಷ್ಟು ಒಗದು ಹಾಕ್ಕೊಂಡು ಮನೆಗೆ ಹೋಗ್ಬಿಟ್ರಾತು. ಇವನ ಎಲ್ಲಿ ಎಲ್ಲಾರು ಅದಾರಣ, ಮತ್ತು ಕಲ್ ಖಾಲಿ ಅದಾವ ಇಲ್ಲ ಅಂತ ಮಾಡಿದ್ನೆ.
ಯಪ್ಪ ಯವ್ವ ಬರ್ರಿ ಬಡ ಬಡ.
ಇವತ್ತಿನ ಕತೆ ಸಣ್ಣ ಕತೆ ಐತ್ರಿ, ಯಾರು ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಕರೆಂಟ್ ಹೋದ ಕಾರಣ ಡೌನ್ಲೋಡ್ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ಇದರ ನೆಕ್ಸ್ಟ್ ಪಾರ್ಟ್ ನಾಳಿನ ಕತೆ ಒಳಗೆ ಹಾಕ್ತೀನಿ ರೀ. ಯಾರೋ ಬೇಜಾರಾಗಕ್ಕೆ ಹೋಗ್ಬೇಡ್ರಿ, ದಯವಿಟ್ಟು ಕ್ಷಮೆ ಇರಲಿ ರೀ. ನಿರ್ಮಲಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವರ ಗೆಳತಿ ಅವ್ರದ್ದು ಆಗಸ್ಟ್ 4ನೇ ತಾರೀಕಿಗೆ ಹುಟ್ಟಿದಬ್ಬ ಐತಂತ್ರಿ, ಹೆಸರು ವೀಣಾ ಅಂತ ಹೇಳ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ವೀಣಾ ಅವರೇ, ಆಯುರ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ. ಹುಬ್ಬಳ್ಳಿಲಿದ್ದ ಪದ್ಮಾವತಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಮಗಳ ಬರ್ತಡೇ ಐತಂತ್ರಿ, ನಿವೇದಿತಾ ಅಂತ ಹೇಳ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ನಿವೇದಿತಾ ಪುಟ್ಟ, ಆಯುರ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ ನಿಮಗೆ. ದೀಪಾ ಜವಳಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಹಸ್ಬೆಂಡ್ ಬರ್ತಡೇ ಐತಂತ್ರಿ, ಹೆಸರು ಪ್ರದೀಪ್ ಅಂತ ಹೇಳಿ, ಆಗಸ್ಟ್ 1ಕ್ಕೆ ಐತಂತ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ಪ್ರದೀಪ್ ಅವರೇ, ಆಯುರ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ. ಲಕ್ಷ್ಮಣ್ ಬಂಡಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಮಗಳ ಶ್ರಾವಣಿ ಅವರಿಗೆ ಹಾಯ್ ಹೇಳಂತೇಳಿ. ಹಾಯ್ ಶ್ರಾವಣಿ ಅವರೇ, ಆಯುರ ಕೊಟ್ಟ ಭಗವಂತ ಕಾಪಾಡಲಿ, ನಿಮಗೂ ಕೂಡ ಎಲ್ಲ ಒಳ್ಳೇದಾಗಲಿ. ಇವತ್ತಿನ ಕತೆ ಲೆಂತ್ ಕಡಿಮೆ ಹಾಕಿದ್ದಕ್ಕೆ ಯಾರೋ ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಕಾರಣಾಂತರಗಳಿಂದ ಬರೀ 5 ನಿಮಿಷದ ಹಾಕೇನಿ, ಇದ್ರ ಕಂಟಿನ್ಯೂ ಪಾರ್ಟ್ನ ನಾಳೆ ಖಂಡಿತ ಹಾಕ್ತೀನಿ ರೀ. ಇವತ್ತಿನ ಕತೆ ಇಷ್ಟ ಹಾಕೇನ್ರಿ, ದಯವಿಟ್ಟು ಕ್ಷಮಿಸ್ರಿ ಎಲ್ಲರೂ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.